ಹಗರ್ ಕಾಡಪ್ಪ ಏನ, ಬಾಲ್ ಮ್ಯಾಗ ಕಾಲ ಪಾಲ್ ಇಡ್ಬೇಡ, ಬೀಳ್ತದಿ ಏನ?
ಹ್ಞೂ ಅಮ್ಮ.
ಅಯ್ಯೋ ಅಯ್ಯೋ, ಸೌಕಾಸ ಯಪ್ಪ, ಬಿದ್ಗಿದ್ದಿ. ಸೌಕಾಸ ರಘು. ಅಯ್ಯೋ ಅಯ್ಯೋ, ನಲ್ಲ ಆಡ್ಲ ಮಕ್ಕಕ್ಕೆ ಹೋಗಿತೀಯಲ್ಲ?
ಅಮ್ಮ, ನಾ ಒಗಿತೀನಿ, ನೀನು ಬಾಲ್ ಹಿಡ್ಕೊರ.
ಯಪ್ಪ, ನನ್ನ ಕೈ ಹಾಗೈತೆ ಯಪ್ಪ, ನೀ ಅಲ್ಲೇ ಕೂತ್ಕೊಂಡು ಆಡು. ಗಂಗಾ, ಎಷ್ಟೊತ್ತು ಮಾಡ್ತೇವ? ಅವ್ನು ಗುಟ್ಟಕ್ಕೊಂಬ. ಬಡ ಬಡ ಮಾಡ್ಬೇಕು, ಹುಡುಗರಿಗೆ ಉಣಿಸ್ಬೇಕು, ಕಡೆ ಆಗ್ಬೇಕು ಅನ್ನೋಂಗಿಲ್ಲ. ಇಲ್ಲ ತಗೊಂತ ನಿಂತಾಗ ಓಡಾಡೋದು.
ಅಮ್ಮ, ಬಾಲ್ ಕೊಡೋದ್ನ.
ವಾ ತಡಿಯಪ್ಪ, ಕೊಡ್ತೇನೆ. ಹ್ಞೂ ತಗೋಪ್ಪ. ಅಲ್ಲ, ಇವು ಪ್ಯಾಟಿಗೆ ಹೋಗಿದ್ದು ಹೋಗಿದ್ದು ಫೋನೂ ಇಲ್ಲ ಏನಿಲ್ಲ ಇವ್ರದ್ದು. ತಡಿ, ಫೋನ ಹಚ್ತೇನೆ ಅವ್ರಿಗೆ. ಎಲ್ಲೈತಿ ನಂಬರು? ಹ್ಞೂ ಹಾಂ, ಎಲ್ಲೈತಿ ತಡಿ. ಯೋ ಯೋ ದಬಿಕ್ಲಿ, ಮನ್ಯಾಗ ಮೂರು ಹೊತ್ತಿದ್ದಾಗ ಫೋನ್ ಹಿಚ್ಚಕೊಂತ ಹಿಚ್ಚಕೊಂತ ಹಿಂಗ ಕುಂದಿರ್ತಾವು. ಹಚ್ಚಿದ್ರೆ ಫೋನ್ ಎತ್ತಕ್ಕೆ ದಾಡೆ ಅವಕ್ಕೆ ಎಲ್ಲಿ ಬಾಯ್ ತಿಕ್ಕೊಂಡು ನಿಂತಾವೇನು ಎರಡು ನೋಡ್ಕೊಂತ ಅಲ್ಲಿ. ಅಯ್ಯೋ ಅಯ್ಯ, ಏನೋ ಅಂತಾವ ಆಕಿ. ಹಾಂ ತಡಿ, ಗಂಗನ ಕರಿತೀನಿ. ಏ ಗಂಗಾ, ಬಾಯ್ಲೆ ಬಂದಿರಿ ಅತ್ತೇರ. ಅತ್ತೇರ, ನಿಮ್ಮ ಅಕ್ಕ ನಿಮ್ಮ ತಂಗಿಗೆ ಫೋನ್ ಹಚ್ಚಿದ್ರೆ ಎಲ್ಲಿ ನಿಂತಾವ ಏನ, ಎರಡು ಫೋನೇ ಎತ್ತವಲ್ರಿ. ಈಕೆ ಏನೋ ಹೇಳ್ತಾವ, ಒಮ್ರಿಂಗಾತ ಇನ್ನೊಮ್ಮೆ ಏನೋ ಹೇಳಕತ್ತಾವಡು, ಏನು ಹೇಳತ್ತಾವಡು ಕೇಳಿಲೆ.
ಅತ್ತೆಯರ, ನೀವು ಕರೆ ಮಾಡಿರುವ ಚಂದಾದಾರರು ನಿಮ್ಮ ಫೋನನ್ನು ಎತ್ತುತ್ತಿಲ್ಲ ಅಂತ ಹೇಳ್ತಾಳ್ರಿ ಈಕಿ.
ಅಯ್ಯೋ ಅಯ್ಯೋ, ಅಲ್ಲ ಮನ್ಯಾಗಿಂದ ಫೋನ್ ಹಚ್ಚಿದ್ರೆ ಎತ್ತಲಾರ್ದಷ್ಟು ಏನ ದವಾಖಾನೆಗೆ ಬಿದ್ದಾವ ಏನು ಎರಡು? ಇನ್ನು ತೋರಿಸ್ ನೋಡಿ, ಹೊರಗೆ ಬಂದಾವ ಏನಿಲ್ಲ. ಅತ್ತೇರ, ಆ ನೆಗಡಿ ದವಾಖಾನೆಯಲ್ಲೇ ಮುಂಜಾನೆ ಹೊತ್ನ್ಯಾಗ ಕದ್ದಿರಂಗಿಲ್ಲ ಅದು, ಸಂಜೆ ಕಡೆ ಅಲ್ಲನ್ರಿ ಕದ್ದಿರೋದು. ಇವ್ರು ಒಂದು ಮುಂಜಾನೆ ಹೋಗ್ಯಾರ, ಇನ್ನೂ ಏನು ಪಾಯ ಹತ್ತಿರಕ್ಕಿಲ್ಲನ? ನಾ ಅಲ್ರಿ ಅತ್ತೇರ, ದೊಡ್ಡ ಅಕ್ಕರ ಮತ್ತು ಅವ್ರ ಚಿಗವ್ರ ಅದಾರಲ್ರಿ, ಮತ್ತು ಅವ್ರ ಮನೆಗೆ ಏನು ಹೋಗಿ ನೋಡ್ರಿ. ಮತ್ತೆ ನೋಡ್ ಬಾ ಇಲ್ಲಿ, ಅವ್ರ ಚಿಗವ್ ನಂಬರ್ ಇದ್ರಾಗ ಐತೆ ನೋಡು ಬಾ ಇಲ್ಲಿ, ಹಚ್ಚ ಬಾ ಇಲ್ಲಿ ಒಟ್ಟು ನೋಡ್ ತಗೋ.
ಹಾಂ ಅತ್ತೆಯರ, ಇದು 5ನೇ ನಂಬರ್
ನಂಬರ್ ನೋಡ್ರಿ, ಒತ್ರಿ ಅತ್ತೇರ ಅದನ್ನ. ಅದು ಇದು ಐದನೇ ಕೈತಲ್ಲ ಇದನ್ನೇ ಇದಾ? ಹಾಂ ತಡಿ, ಹಚ್ಚೀನಿ.
ಅವ್ವ, ಉಣ್ಣು ಸವ್ವ, ಹೊಟ್ಟೆ ಹಸ್ತೈತಿ.
ಹೊಟ್ಟೊಸ್ತತನ ಬಂಗಾರ ನಿನಗ? ಬಾರಪ್ಪ, ಉಣಿಸ್ತಾನ ನಿಂಗೆ.
ಎತ್ಕೋ ಎತ್ಕೋ ನಾನು.
ತಡಿಯಪ್ಪ, ಇಲ್ಲಿ ಹಾಕೊಂಬರ್ತೀನಿ ಮಮ್ಮ ನಿನಗೆ. ಮತ್ತು ನೋಡು, ಗೊಗ್ಗೈ ಬಂದನಲ್ಲಿ ಮತ್ತೆ ಹಾಕಿಟ್ಟಿದ್ದೆಲ್ಲ ಒಯ್ತಾನ ನೋಡವ. ಇಲ್ಲಿ ಹಾಕೊಂಬರ್ತೀನಿ ತಡಿ, ಇಲ್ಲೇ ಕುಂದ್ರ ಅಮ್ಮನಂತಿಕ್ಕ. ಯವ್ವ, ಆಕಿದು ಫೋನ್ ಎಷ್ಟು ಹಿಚ್ಚಕೊಂತ ಕುಂತಿರ್ತಾವ ಈಕಿನೂ. ದಿನದ 24 ತಾಸು ಫೋನ್ ಕೈಯಾಗ ಇರ್ತೈತಿ. ಫೋನೇ ಎತ್ತಲ್ಲ ನೋಡು. ತಡಿ, ಇನ್ನೇ ಮಸ್ತ್ ನೋಡ್ತೇನೆ. ಹ್ಞೂ ರಿಂಗ ಆತ್ ನೋಡಿ ಈಗ. ಸುಮ್ಮನೆ ಇರ್ಲ ಹೊಟ್ಟೆ, ಫೋನ್ ಹಚ್ಚೇನಿ ತಡಿ, ಬಾಯ್ ಮಾಡ್ಬೇಡ.
ಬಾ ಅಪ್ಪು.
ಉಣಿಸ್ತೀನಿ ಬಾ ನಿನಗೆ. ಗಂಗ, ಹೊರಗೆ ತಂಡೈತಿ, ಇಲ್ಲೇ ಹಂಗ ಆಟಕ್ಕೆ ಹಚ್ಚಿ ಉಣಸು. ಹ್ಞೂ ರೀ ಅತ್ತಿಯಾರ.
ಹ್ಞೂ ಮಾಡ. ಹ್ಞೂ ಚಲೋ ಐತಿ ಅವ್ವ, ಮಮ್ಮು ಚಲೋ ಐತಿ.
ಹ್ಞೂ ಚಲೋ ಐತಿಲ್ಲ, ಉಣ್ಬೇಕು, ಒಂದು ಈಟು ಬಿಡುವಂಗಿಲ್ಲ ಏನ. ಮತ್ತೆ ಗೊಗ್ಗೈನ ಕಾಯಿ ಹೋದ್ ಒಗದ ಬಿಡ್ತೇನೆ ನೀನು ಮತ್ತೆ ಉಣ್ಲಿಲ್ಲ ಅಂದ್ರೆ. ಹಲೋ, ಹಾಂ ಹ್ಞೂ ರೀ, ಆರಾಮದೇ ನೋಡ್ರಿ. ಹಾಂ, ನೀವು ಆರಾಮದಿರಿ? ಹ್ಞೂ ಹಾಂ ರೀ. ಏನು ನೆನಪು ಮಾಡಿ ಹಾಕೊಂಡು ಹಚ್ಚೋದು? ನಿಮ್ಮಂಗೇನು ಸಿಟಿಯಾಗಿರುವಾರ ಹಳ್ಳ್ಯಾಗಿರುವಾರ? ನಾವೆಲ್ಲಿ ಖಾಲಿ ಇರ್ತೇವಿ, ನೀವು ಖಾಲಿ ಇರ್ತೀರಿ, ಹಚ್ಬೇಕ್ರಿ ಫೋನ್. ಹ್ಞೂ ರೀ, ಆರಾಮದಾರ್ರಿ ಮನ್ಯಾಗೆಲ್ಲರೂ. ಹ್ಞೂ, ನೀವು ಆರಾಮದಿರಲ್ಲ ಅಲ್ಲಿ? ಹ್ಞೂ, ನಿಮ್ಮ ಮಗ ಬಂದಾನ್ರಿ?
ಹ್ಞೂ, ದವಾಖಾನಿಗೆ ಬಂದದ್ಲಕ್ಕಿ ಲತಾ ರತ್ನ ಕೂಡಿ. ಹಾಂ, ಫೋನ್ ಹಚ್ಚಿದ್ರು ಎತ್ತವಲ್ವು. ಅದಕ್ಕೆ ಮತ್ತೆ ನಿಮ್ಮ ಮನೆಗೆ ಏನಾರು ಬಂದ್ಗಿಂದಾರ ಅಂತಂದು ಹಚ್ಚಿದೆ. ಊರಿ ಬಂದಿದ್ರೆ? ಹಾಂ, ಬರವಲ್ರಕ್ಕ, ಬರೋರ್ಗೆ ಯಾರು ಬೇಡ ಅಂದೇವಿ. ಫೋನ್ ಹಚ್ಚಿ ಒಂದು ಮಾತು ಹಿಂಗೆ ಬಂದೇವ್ರಿ ಎತ್ತೀರ ಅನ್ನೋದಿಲ್ಲನ್ರಿ ಎಲ್ಲಾರು. ತೀರ ಒಂದು ಮುಂಜಾನೆ 10 ಗಂಟೆಗೆ ಮನೆ ಬಿಟ್ಟಾರ ಇವ್ರು. 10:30, ಹಾಂ 12, ಹ್ಞೂ ಟೈಮ್ ಎಷ್ಟು ನೆನಪಿಟ್ಟು ಹೇಳ್ತಾರೆ ನೋಡು. ಹ್ಞೂ, 12 ಗಂಟೆಗೆ ಬಂದು ಬಿಟ್ಟಾರ. ಹೊಳೆ ತಿರುಗಿ ದೂಜ ಅಂಜಾತು ಬರ್ಲಾಸಲ್ಲ ಮನೆ ಕಡೆ ಎಸನ ಫೋನಾರ ಹಚ್ಚಿ ಹೇಳ್ಬೇಕಾರಿ. ನಾವೆಲ್ಲ ಹುಡುಕುತ್ತ ಕುಂದ್ರ ನಾರು ಫೋನ್ ಹಚ್ಚಿದ್ರು ಎತ್ತವಲ್ಲ. ಇಬ್ಬರು ಫೋನಿಗೂ ಹಚ್ಚೇನಿ. ಆತು ತೋರಿ, ಬಿಟ್ಟಾರನ್ರಿ. ಹ್ಞೂ ಆಯ್ತು ತೋರಿ ಹಂಗಾರೆ. ಹ್ಞೂ ರೀ, ಇಡ್ತೇನೆ ನೋಡ್ರಿ. ಹ್ಞೂ ರೀ, ಹ್ಞೂ ಹ್ಞೂ ರೀ. ನೋಡ್ಬಾ, ನಿಮ್ಮ ಅಕ್ಕ ನಿಮ್ಮ ತಂಗಿನ ಇಬ್ರು ಕುಡಿ ಹೋಗ್ಯಾರಂತ. ಫೋನ್ ಹಚ್ಚಾಕತ್ತೇನಿ, ಬೈತಾರತ್ತ ಎತ್ತರಕ್ಕಿಲ್ಲ ಅವ್ರು. ಬರ್ಲಿ ಅವ್ರು, ಮಾಡ್ತೀನಿ. ಅಲ್ಲ ಹೋಗ್ಲಿ, ಬೇಡ ಅನ್ನಂಗಿಲ್ಲ. ನಾವು ಮನ್ಯಾಗ ಒಂದು ಮಾತು ಹಿರಿಯರ ಅದೇವಿ, ಏನು ಸತ್ತಿಗಿತ್ತೇವೆ ಇವ್ರ ಪಾಲಿಗೆ ನಾವು. ಹಿಂಗೆ ಬಂದೇವ್ರಿ ಎತ್ತ್ಯಾರ, ದಾರಿ ಕಾಯಿ ಬಡ್ರಿ, ಬರ್ತೇವೆ ನಾವು ಚಿಗೋರ್ ಮನೆಗೆ ಹೋಗ್ಯಾವ ಅಂತಂದು ಹೇಳಾಕೇನಿ. ಇದೆ ಆಕಿಗೆ ಇಲ್ಲೇ ಇದ್ದೂರಾಗ ತೋರಿಸ್ಕೋ, ನೆಗಡಾಗೈತೆ ಅಂದು ಓಡಿ ಹೋಗಳಲ್ಲಿ. ಬರ್ಲಿ ತಡಿ, ಈಕಿನ ಬರ್ಲಿ, ಅವಕಿನ ಗಂಡ ಹೇಳ್ತಾನ ನಾನು. ಆತ ಬಾಂದ. ಹ್ಞೂ, ಊಟ ನುಂಗು ನುಂಗು ಬೇಡ, ತಿನ್ನದನ ಗೀ ಅದನ ಅನ್ನನ. ಹ್ಞೂ, ಇಡ್ಲಾರಂತತ್ತ. ಹ್ಞೂ, ಆ ಮಾಡು ಹೇಳಿ ಹೋಗ್ಬಿಟ್ರೆ ಚಿಂತೆ ಬಿಡ್ತೈತೆ ಯಾರು ಎತ್ತ್ಯಾರ. ಒಂದು ಮುಂಜಾನೆ ಹಾದಿ ಕಾಯಕತ್ತೇವೆ ಇಬ್ರು. ಹೇಳ್ಬೇಕ್ರಿ ಇವ್ರು, ಹಂಗ ಹೇಳಾರ್ದ ಹಂಗ ಹೋದ್ರೆ ಏನು ಗೊತ್ತಾಕತ್ ನಮಗರ. ಸಾಕು ವಲ್ಯ. ರಂಬೇಶಿ ತಿನ್ನಸಂಗ ರಾತ್ರಿ ಹೊರ ತುಂಬ್ಲಿಕ್ಕಂದ್ರ ಆತನ ಅಲ್ಲಿ ಹೊರಗೆ ಕುಂತ ತಿನ್ನಸ್, ತೀರ ಹೊರಗೆ ಹೋಗ್ಬೇಡ, ಗಾಳ ಐತಿ. ಇಲ್ಲೇ ಇತ್ಲ ಬಕಲ್ದಾಗ ಕುಂತು ತಿನ್ನಸ್, ದನ ನೋಡ್ಕೊತ ಕುಂದಿರ್ತಾನಲ್ಲಿ. ಹೋಗಿ ಕರ್ಕೊಂಡು ಹೋಗಿ ಉಣುಸ ಅವಂಗ, ರಕಳಿ ಹೊಟ್ಟಿ ಮಂಗಸ್ಬೇಡ. ಹ್ಞೂ ರೀ ಅತ್ತಿಯಾರ.
ಬಾಲಿಲ್ಲ ಇಡು, ನಡಿ ಹೋಗುನ್.
ಅಕ್ಕ ಅತ್ತಿಯಾರ ಇಲ್ಲೇ ಕುಂತಾರಲ್ಲ ಅಕ್ಕ. ಯವ್ವ ಎಲ್ಲಿ ಬೈತಾರ ನಾವ ಯವ್ವ ಅವ್ರು. ನಾವರ ಫೋನ್ ಹಚ್ಚಿ ಹಚ್ಚಿದ್ರು ಎತ್ತಲಿಲ್ಲಕ್ಕ, ಬೈತಾರ ಅವ್ರು ಇನ್ನ. ಹ್ಞೂ ಯವ್ವ, ನಮ್ಮ ಬುದ್ಧಿಗರ ಏನಾಗಿತ್ತನ ಒಟ್ಟ ಫೋನ್ ಹಚ್ಚಿ ಚಿಗವ್ವ ಸಿಕ್ಕಿತ್ಲಿ ರೀ ಅವ್ರ ಮನೆಗೆ ಹೊಂಟೇವ ಅಂತ ಹೇಳ್ಬಿಟ್ಟಿದ್ರ ಮಾತ ಮುಗಿತಿತ್ತು. ಮತ್ತು ನೋಡಿ ಚಿಗವ್ವ ಹಚ್ಚಿ ಮಾತಾಡ್ಯಾರ ಅವ್ರು. ಈಕಿದ ಅದೇ ಗಂಗಾ ಒಂದ ಕಿತಿ ಬೇದೆ ಹೇಳ್ಬೇಕಾಕಿ ಅವ್ರು ಚಿಗವ್ರ ಮನೆಗೆ ಹೋಗಿರ್ಬೇಕ್ರಿ ಅತ್ತಿಯಾರ ಫೋನ್ ಹಚ್ಚಿರ ಅಂತ ಹೇಳಾಕಿ. ಅದಕ್ಕೆ ಇವರು ಹಚ್ಚೋರಲ್ಲ ಚಿಗವ್ಗ. ಇರ್ಲಿ ಬಾ, ಬೈದ್ರ ಬೈವಲ್ರಕ್ಕ. ಗದ್ಲಿತ್ತು ಮತ್ತು ಹೊಟ್ಟೆ ಸಿತ್ತು, ಚಿಗವ್ ಬೆಟ್ಟಾಗಿಲ್ಲ, ಊಟಕ್ಕೆ ಕರಲ್ಲ ಅಂತ ಹೇಳಿದ್ರಾತ. ಅತ್ತಿಯಾರ ಯಾಕಯ್ಯವ್ವ ಈಗ ನೆನಪಾದ್ಲನ ಅತ್ತಿ? ಒಂದು ಮುಂಜಾನೆ ಹೋಗಿರಿ, ಏನು ಹೊತ್ತು ಏನು ತಾನ ಏನು ಯಾರ್ದು ಹೆದರಿಕೆನೇ ಇಲ್ಲ ನಿಮಗೆ. ಫೋನ್ 3 ತಾಸು ಹಂಗೆ ಹೆಚ್ಚಕೊಂತ ಮನ್ಯಾಗ ಕುಂತಿರ್ತೀರಿ, ಫೋನ್ ಹಚ್ಚಿರ ಎತ್ತ ಎಸನ ನಿಮಗೆ? ಹಾಂ, ನಮ್ಮ ಅತ್ತೆಲ್ಲರಿಗೆ ಫೋನ್ ಹಚ್ಚಿ ನಿಮ್ಮ ಮನೆ ಬಂದಾಣೆವ ನಿಮ್ಮ ಮನೆ ಬಂದಾಣೆವ ಅಂತ ಕೇಳ್ಬೇಕ ನಿಮಗೆ. ಇಲ್ರಿ ಅತ್ಯಾರ, ಅದು ಫೋನ್ ಚಾರ್ಜ್ ಖಾಲಿ ಆಗಿತ್ರಿ ಅತ್ಯಾರ. ಇನ್ನು ಮತ್ತೆ ಮಾತಾಡ್ಕೊಂತ ನಿಂತ್ರ ಸ್ವಿಚ್ ಆಫ್ ಆಗತ್ತಂತೆ ಎತ್ತಲಿಲ್ರಿ ಅತ್ಯಾರ. ಮಧ್ಯಾಹ್ನ ಪಾಳೆ ಬರೋದು ಲೇಟ್ ಆತ್ರಿ ಅತ್ಯಾರ. ಹಂಗ ಹೊಟ್ಟೆ ಸಿತ್ತು, ಚಿಗವ್ನ ಅಲ್ಲೇ ಮಾರ್ಕೆಟಿಗೆ ಬಂದಿದ್ಲ ರೀ. ಹಂಗ ನಮ್ಮ ನೋಡಿದ ಕುಟ್ಲೇನ ಬರ್ರಿ ಉಂಡು ಹೋಗಿರಿ ಅಂತ ಕರದ್ರಿ. ಹಂಗಾಗಿ ಊಟ ಮಾಡದಾರ ಚಹಾ ಕುಡ್ದಾರ ಬಂದ್ವಿ ರೀ ಅತ್ಯಾರ. ಫೋನ್ ಚಿಚ್ಚಾಪಕತ್ತಂತಂದ್ರ ಮನ್ಯಾಗ ಇಟ್ಕೊಂಡು ಹೋಗ್ಬೇಕು ಅವನ್ನ. ಹಾಂ, ಚಾರ್ಜರ್ ಹಾಳಾಗಿ ಹೋಗ್ಯಾವ ನಿಮ್ಗೆ. ಹಾಂ, ಇನ್ಮ್ಯಾ ಅಂತ ಹೋಗ್ಬೇಡ್ರಿ ನೀವು, ನಿಮ್ಮ ಗಂಡುಗಳು ಬೆನ್ನ ತುಸ್ಕೊಂಡು ಹೋರಿ ನೀವು. ನಾನಾರ ಬರಲಿಲ್ಲ, ನಾನು ಬೈಕೋತ ನಿಂದಿರ್ತಾರ ನೋಡು. ಮಧ್ಯಾಹ್ನ ನಿನ್ನ ಗಂಡ ಮನೆ ಬಂದಿದ್ದ, ನೀ ಹೋಗ್ಬೇಕಿಲ್ ಬೇ ಅವ್ವ ಅಂತ ನಾನು ಬೈದು ಹೋದವ. ಇವರು ಸುಮ್ಮನೆ ಇರೋರಲ್ಲ ನೋಡು, ಹಂಗ ಬೈದಿದ್ದಾರೆ. ಬಾ ಅಂದ್ರೆ ಬರಂಗಿಲ್ಲ ಬಿಡಂಗಿಲ್ಲ. ನಂದು ಒಟ್ಟು ಮಾರ್ಕೆಟ್ನ ಕೆಲಸ ಇತ್ತು, ಅದಕ್ಕೆ ಈಕಿನ ಕರ್ಕೊಂಡು ಹೋದ್ರೆ ಆಗ್ಲಿಗೆ ಅವ್ನ ಮುಂದೆ ಬೈದೋಗ ನೋಡು. ಅಲ್ಲ, ಒಂದು ದವಾಖಾನಿ ಸಂಜೆ ಮುಂದೆ ಗದ್ಲಿರ್ತೈತಿ, ಮುಂಜಾನೆ ಗದ್ಲಿರಂಗಿಲ್ಲ. ಅದೇ ಅಂತ ಅದು ಗದ್ಲಿತ್ತದ ಇವತ್ತು ನಿಮಗೆ. ನಾ ಹೋಗ್ಲಾರ್ದಕ್ಕಿನ ಕಾಯಂ ನಾ ಅಲ್ಲೇ ತೋರಿಸ್ತೀನಿ. ಹಾಂ, ಇಲ್ರಿ ಅತ್ಯಾರ, ಇವತ್ತೇನೋ ಸಂಜೆಗೆ ಸುಟಿ ಐತಂತ, ಹಂಗಾಗಿ ಮುಂಜಾನೆ ಸಂಜೆ ಪಾಳೇನು ಮುಂಜಾನೆ ತೊಗೊಂಡಾರಂತವ್ರು, ಹಂಗಾಗಿ ಲೇಟ್ ಇತ್ರಿ, ಲೇಟಾಗಿ ಬಂತ್ರಿ ಅತ್ಯಾರ ಪಾಳೆ ರೀ. ನಂಗೆ ಸಾಕು ಒಲ್ಯಾನ. ಸುಮ್ಮನೆ ಇರಲ್ಲ, ಬಾಯ್ ಮಾಡಬೇಡ, ಸುಮ್ಮನೆ ಇರಲಿ. ನಿಮ್ಮ ದೊಡ್ಡವ ಚಿಗೋ ಬಂದ, ಸುಮ್ಮನೆ ಇರಲಿ, ಬಾಯ್ ಮಾಡಬೇಡ, ಸುಮ್ಮನೆ ಸುಮ್ಮನೆ. ಏನು ಹೇಳಿದ ಡಾಕ್ಟರ್? ಅಲರ್ಜಿಗೆ ಆಗೈತಂತ್ರಿ ಅತ್ಯಾರ, ಸ್ವಲ್ಪ ಕಾದಾರಿದ ನೀರು ಕುಡೀರಿ, ಕಡಿಮೆ ಆಕೈತಂತ ಹೇಳಿ ಒಂದು 15-20 ದಿನದ ಗುಳಿಗೆ ಬರ್ದು ಕೊಟ್ಟಾರಿ ಅತ್ಯಾರ. ಏನು ಅಲರ್ಜಿ ಆಕತ್ತ ಏನು ಇಂಥ ತಂಪ್ನ್ಯಾಗ ನಿಮ್ಗೆ ಅಡ್ಡಾಡಕ ಅಲರ್ಜಿ ಆಗೋದಿಲ್ಲ, ಮನ್ಯಾಗ ಮಾಡಾಕ ಅಲರ್ಜಿ ಆಕತ್ತೆ ನಿಮ್ಗೆ. ಹೋರಿ ಕೈಕಾಲು ಮರಿ ತಕೊಂಡು ಏನೈತೆ ನೋಡು, ಹೋರಿ ಚಾ ಕಾಸು ಕುಡಿತೀರ ನೋಡು, ತಂಪ್ನೆ ಬಂದಿರಿ. ಕೇಳಾರಿಲ್ಲ ಕೇಳಾರಿಲ್ಲ, ತಮ್ಮದ ಅಡ್ಡಿದ್ದ ಆಟ ನಡೆಸಿದ್ದದ ಕಾನೂನು ಇವ್ರಿಗೆ. ಎಟ್ರ ಎಟ್ರಾಗದಾರ ಇವ್ರು, ಇರ್ಲಿಕ್ಕಂದ್ರೆ ಏನು ಬಿಡು, ಪಟ ಹರ್ದಂಗೆ ಹಾರ್ತಿದ್ರೇನು. ಯವ್ವ ಅಕ್ಕ ಬಚಾವಾದಿವ ಯವ್ವ, ಇಷ್ಟಕ್ಕ ಬೈದ್ರು ಇಷ್ಟಕ್ಕ ಸುಮ್ಮನೆ ಆದ್ರೆ ಯಾಕೆ ಸುಮ್ಮನೆ ಆಗುವಾರಲ್ಲ ಅವ್ರು. ಯವ್ವ ಸುಮ್ಮನಿರು, ಯಾಕೆ ಸುಮ್ಮನೆ ಆದ್ರೆ ಆಗೋಲ್ರಕ್ಕ, ಇಲ್ಲ ತಂದ್ರೆ ಮತ್ತೆ ನಾವೊಂದು ಹೇಳ್ದವ್ರು ಅಂದ ಅನ್ನೋದು ಸುಮ್ಮನೆ ಹೋಲ್ ಬಿಡು, ಇಟ್ಟಕ್ಕ ಬೈ ಸುಮ್ಮನೆ ಆಗ್ಯಾರ. ಯವ್ವ ಅದು ಕರೆನ ಬಿಡಕ್ಕ. ಅಕ್ಕ ನಾನು ಕೈಕಾಲು ಮರಿ ತಗೊಂಬರ್ತೇನೆ, ಒಂದು ಚಾ ಕಾಸು ಕೊಡುವ ಅಕ್ಕ. ಹ್ಞೂ ಹ್ಞೂ ಆಯ್ತು, ಕೈಕಾಲು ಮರಿ ತಗೊಂಬ ಹೋಗು. ಈಗ ಬಂದ್ರೆ ಅಕ್ಕ? ಹ್ಞೂ ಗಂಗ ಈಗ ಬಂದೆ ನೋಡು. ಇವ ನಮ್ಮ ಚಿಗೋರ್ ಮನೆಗೆ ಹೋಗಿದ್ವಿ, ಹಂಗಾಗಿ ತಡ ಆತು ನೋಡಿ ಬರೋದು, ಅದಕ್ಕೆ ಲೇಟ್ ಆತು ನೋಡುವ ಬರೋದು. ಇರ್ಲಿ ಬಿಡಕ್ಕ, ಮತ್ತೆ ಗದ್ಲಿದ್ರೆ ಏನು ಮಾಡೋದು. ಚಾ ಅದು ಕುಡೀರಕ್ಕ ನೀವು, ತಂಪನೆ ಬಂದಿರಿ. ಹ್ಞೂ ನಾ ಕೈಕಾಲು ಮರಿ ತಗೊಂಬಂದೆ ಕುಡಿತೀವಳ, ನೀ ಕುಡ್ದೇನ ನಿನ್ಗೊಟ್ಟು ಮಾಡೋಣ ಚಾನ? ಬೇಡಕ್ಕ, ನಾವು ಚಾ ಕಸ್ಕೊಂಡು ಕುಡ್ದೇವಳ, ಕತ್ತೇರಿಗೆ ಚಾ ಕಾಸು ಕೊಟ್ಟು ನಾವು ಚಾ ಕುಡ್ದೇವಕ್ಕ, ನೀವ ಇಬ್ಬರ ನೋಡಕ್ಕ. ಕಾಸು ಇಡ್ಬೇಕನ್ಯಾಕ ಮತ್ತೆ ಎಷ್ಟೊತ್ತಿ ಬರ್ತೀರಿ ಏನದು ಗೊತ್ತಾಗಲಿಲ್ಲ, ಅದಕ್ಕೆ ಕಾಸ್ಲಿಲ್ವಾ. ಇರ್ಲಿ ಬಿಡು, ನಾವು ಇಟ್ಕೊಂತೀವ. ದಿಮಾಕ್ಲಾಡಾರ ಅವ್ರು, ದಿಮಾಕ್ಲಾಡಾರ. ಇಟ್ಕೊಂತಾರಂತ, ಇಟ್ಟು ಕಾಸು ಕೊಟ್ಟಿದ್ರು ಕುಡಿತಿದ್ದೀನಿ ಸರ್ರ ಸರ್ರ. ನಮ್ಮ ಕತೆಗಳು ಯಾವ ರೀತಿ ಬರತ್ತವು ಬದುಕಿನ ಬಂಡಿ ಸಂಚಿಕೆಗಳಂತ ಕಮೆಂಟ್ ಮೂಲಕ ತಿಳಿಸ್ರಿ. ಕಮಲಕ್ಕನ ಮನೆಗೆ ಕತೆಗೆ ಯಾವ ರೀತಿ ಸಪೋರ್ಟ್ ಮಾಡಿರಿ, ಬದುಕಿನ ಬಂಡಿ ಕತೆಗೂ ಅದೇ ರೀತಿ ಸಪೋರ್ಟ್ ಮಾಡಿರಿ. ಮುಂದಿನ ಮುಂದಿನ ದಿನಗಳಲ್ಲಿ ಒಳ್ಳೆ ಒಳ್ಳೆ ಕತೆಗಳನ್ನು ಹಾಕಕ್ಕೆ ನಾವು ಪ್ರಯತ್ನ ಮಾಡ್ತೀವ್ರಿ. ದಯವಿಟ್ಟು ಬದುಕಿನ ಬಂಡಿಗೂ ಸಪೋರ್ಟ್ ಮಾಡಿರಿ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವ್ರಿ. ನಮಸ್ಕಾರ ರೀ.